ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ. ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ. ನನ್ನ ನೆನೆಯಲು ಸರ್ವ ಸಂಪದಗಳು ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ಪ್ರಸಾದಿಸುತ್ತೇನೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 7ನೇ ಭಾಗ ಉತ್ತರಕಾಂಡ ಪಂಚಮಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ಬಾಬಾರವರು ವಾರಿಸ್ ಅಲಿಷಾ ಅವರಿಂದ ಯೋಗ ರಹಸ್ಯ ಕಲಿತದ್ದು, ಚಾಂದ್ ಪಾಟೀಲನ ಕುದುರೆ ಪ್ರಸಂಗ, ಬಾಬಾ ಶಿರಡಿಗೆ ಬಂದದ್ದು, ಮಹಲ್ಸಾಪತಿಯಿಂದ ಬಾಬಾಗೆ ಸಾಯಿಬಾಬಾ ಎಂದು ನಾಮಕರಣವೆಂಬ 4ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಬಾಲ್ಯದಲ್ಲಿ ಫಕೀರನ ಮನೆಯಲ್ಲಿ ಇರುವಾಗ ಮುಸ್ಲಿಂ ಸಂಪ್ರದಾಯವನ್ನು ಅಳವಡಿಸಿಕೊಂಡ ಬಾಬಾ ಮುಂದೆ ಆ ಫಕೀರನ ಸಾವಿನ ನಂತರ ಸೈಲುವಿಗೆ ಬಂದು ವೆಂಕೋಸಾರನ್ನು ಗುರುವಾಗಿ ಮಾಡಿಕೊಂಡು ಸುಮಾರು 12 ವರ್ಷಗಳ ಕಾಲ ಅಲ್ಲಿ ನಾದಯೋಗದೊಂದಿಗೆ ವೇದಶಾಸ್ತ್ರ ಪುರಾಣಗಳ ಜ್ಞಾನವೂ ಪಡೆಯಲಾಯಿತು. ನಂತರ ಬಾಬಾ ಉತ್ತರಾಪಥಕ್ಕೆ ಸಾಗುವರು. ಹಿಂದೆ ಶ್ರೀಪಾದ ಶ್ರೀವಲ್ಲಭರು ಅಂದರೆ ದತ್ತಾತ್ರೇಯನ ಕಲಿಯುಗದ ಪ್ರಥಮಾವತಾರ ಆ ಶ್ರೀಪಾದ ಶ್ರೀವಲ್ಲಭರು ಹಿಮಾಲಯದಲ್ಲಿ ಹನುಮಂತನಿಗೆ ಹೇಳಿದಂತೆ ಬಾಬಾರವರು ಭರತಖಂಡದ ಪುಣ್ಯಭೂಮಿಯಲ್ಲಿರುವ ಹಲವಾರು ಪುಣ್ಯ ಸ್ಥಳಗಳನ್ನು ಪಾವನ ಮಾಡುತ್ತಾ ಈ ಮಧ್ಯ ಬಾಬಾರವರು ಉತ್ತರಾಪಥಕ್ಕೆ ಸಾಗುವ ಪೂರ್ವದಲ್ಲಿ ಶಿರಡಿಗೆ ಬಂದು ಕೆಲವು ದಿನಗಳು ತಂಗಿ ಮುಂದೆ ಸಾಗಿದ್ದರೆಂದು ಕೂಡ ಹೇಳಲಾಗುತ್ತದೆ. ಬಾಬಾರವರು ದೇವಾದ ಬಾರಾಬಂಕಿಯ ಪ್ರಸಿದ್ಧ ಸೂಫಿ ಸಂತರಾದ ವಾರಿಸ್ ಅಲಿಷಾ ಅವರಲ್ಲಿಗೆ ಹೋಗುವರು. ಈ ವಾರಿಸ್ ಅಲಿಷಾ ಯಾರು? ಅವರ ಬಗ್ಗೆ ಲಭ್ಯವಾದ ಮಾಹಿತಿ ಪ್ರಕಾರ ಇಲ್ಲಿ ಸಂಕ್ಷಿಪ್ತವಾಗಿ ಶ್ರೋತೃಗಳಿಗೆ ಹೇಳಲಾಗಿದೆ. ಎಂತೆಂದರೆ, ವಾರಿಸ್ ಅಲಿಷಾ ಮಹಬೂಬ್ ಸುಬಾನಿಯ ಅವತಾರವೆಂದು ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತದಲ್ಲಿ ಹೇಳಲಾಗಿದ್ದು, ಇವರು 1819ರಿಂದ 1905ರವರೆಗೆ ಬಾಳಿ ಬದುಕಿರುವುದಾಗಿ ತಿಳಿದು ಬರುತ್ತದೆ. ಇವರಿಗೆ ವಾರಿಶ್ ಬಾಬಾ, ಹಾಜಿ ವಾರಿಸ್ ಅಲಿಷಾ ಎಂತಲೂ ಕರೆಯಲ್ಪಡುತ್ತದೆ. ಇವರು ಮೂಲತಃ ಉತ್ತರ ಭಾರತ ದೇವಾದ ಬಾರಾಬಂಕಿಯವರಾಗಿದ್ದರು. ದಕ್ಷಿಣದತ್ತ ಸಂಚರಿಸಿ ಸೂಫಿ ಪಂಥದ ಪಾರ್ಶಿ ಆಜ್ಞೆಗಳನ್ನು ಬೆಳಕಿಗೆ ತರುವರು. ಹಾಜಿ ವಾರಿಸ್ ಅಲಿಶಾರವರು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಆಧ್ಯಾತ್ಮಿಕ ಜ್ಞಾನ ಸಂಪನ್ನರಾಗಿದ್ದು, ಇವರು ಅನೇಕ ಸಲ ಮಕ್ಕಾ ಯಾತ್ರೆಯನ್ನು ಕೂಡ ಕೈಗೊಂಡಿದ್ದರು. ಅಲಿಶಾರವರು ಒಮ್ಮೆ ಯುರೋಪ್ ದೇಶಕ್ಕೆ ಹೋಗುವಾಗ ತುರ್ಕಿ ದೇಶದ ಸುಲ್ತಾನರನ್ನು ಹಾಗೂ ಬರ್ಲಿನ್ ದೇಶದ ಬಿಸ್ಮಾರ್ಕರನ್ನು ಭೇಟಿ ಮಾಡುವರು. ನಂತರ ಅಲ್ಲಿಂದ ಇಂಗ್ಲೆಂಡ್ ದೇಶಕ್ಕೂ ಹೋಗಿ ಅಲ್ಲಿನ ರಾಣಿ ವಿಕ್ಟೋರಿಯಾಳೊಂದಿಗೆ ಭೇಟಿ ಮಾಡಿ ಅಲ್ಲಿನ ಜನರಿಗೆ ಯೋಗದ ಕುರಿತು ಬೋಧಿಸುವರು. ನಂತರ ಅವರಿಗೆ ಅಬ್ದುಲ್ ಜರಿಯವರು ಸ್ನೇಹಿತರಾಗುವರು. ವಾರಿಸ್ ಅಲಿಶಾರವರಿಗೆ ಹಲವಾರು ಜನ ಶಿಷ್ಯರಾಗುವರು. ಅವರಲ್ಲಿ ಪ್ರಮುಖ ಶಿಷ್ಯರೆಂದರೆ ಶೇಖ್ ಖುದಾ ಬಕ್ಷಿ, ಮಸೀರ್ ಹುಸೇನ್ ಖಿದ್ವಾಯಿ, ಗಾಡಿಯ ಠಾಕೂರ್ ಪಂಚಮ್ ಸಿಂಗ್, ಜಮೀನ್ದಾರ್ ಮನ್ಪುರಿ, ರಾಜಾ ಉಧಾತ್ ನಾರಾಯಣ್ ಸಿಂಗ್, ಬಾಬು ಮೋತಿ ಮಿಸ್ತರ್, ಠಾಕೂರ್ ಗುರುಮೋಹನ್ ಸಿಂಗ್, ಹಜರತ್ ಬಾಬಾ ಸೂಫಿ ಸೈಯದ್ ದಿವಾನ್ ಶಾ ವಾರಿಸ್, ಸದಾ ಶಾ ಜಬರ್ ಫಜಿಹಾತ್, ಶಾ ಅಬ್ದುಲ್ ಆದ್ ಶಾ, ಮೌಲಾನಾ ಮಹಮ್ಮದ್ ಶಾ, ಮುಸ್ತಾಕೀಂ ಶಾ ಅಲ್ಲದೆ ಸಾಯಿಬಾಬಾ ಮುಂತಾದವರಾಗಿದ್ದರು. ವಾರಿಸ್ ಅಲಿಶಾರವರು ತಮ್ಮ ಬಾಲ್ಯದಲ್ಲಿ ಅಂದರೆ ಕ್ರಿಸ್ತಶಕ 1832ರಲ್ಲಿ ಉತ್ತರ ಭಾರತ ಪ್ರದೇಶದ ಲಖನೌವಿನ ಗೋಲಾಬ್ಗಂಜದ ಪ್ರಸಿದ್ಧ ಸೂಫಿ ಸಂತರಾದ ಹಾಜಿ ಖಾದಿಂ ಅಲಿಶಾರವರ ಶಿಷ್ಯತ್ವವನ್ನು ಸ್ವೀಕರಿಸಿದ್ದರು. ನಂತರ ಒಂದು ವರ್ಷ ಅವರಲ್ಲಿದ್ದು ಪಾರ್ಶಿ ಸೂಫಿ ಅಂದರೆ ಅವಧೂತ ತತ್ವಗಳನ್ನು ಕಲಿತುಕೊಂಡರು. ಮುಂದೆ ಅವರು ಅವರ ಗುರುಗಳು ಕ್ರಿಸ್ತಶಕ 1833ರಲ್ಲಿ ಪರಲೋಕ ಯಾತ್ರೆ ಕೈಗೊಂಡಾಗ ವಾರಿಸ್ ಅಲಿಶಾರವರ ವಯಸ್ಸು 16 ವರ್ಷವಾಗಿತ್ತು. ನಂತರ ಸುಮಾರು 52 ವರ್ಷಗಳು ಬಾಳಿ ಬದುಕಿದ ವಾರಿಸ್ ಅಲಿಶಾರವರು ಪ್ರಪಂಚ ಪರ್ಯಟನದೊಂದಿಗೆ ಭಾರತದ ಉದ್ದಗಲಕ್ಕೂ ಸಂಚರಿಸಿ ಜಾತಿ ಜಾತಿಗಳನ್ನು ಒಂದುಗೂಡಿಸಲು ಪ್ರಯತ್ನಿಸಿದರು. ಇದೇ ವೇಳೆಯಲ್ಲಿ ಅಂದರೆ ಸುಮಾರು 1856ರಲ್ಲಿ ಸಾಯಿಬಾಬಾರವರು ಕೂಡ ಇವರನ್ನು ಸಂದರ್ಶಿಸಿ ಹಲವು ದಿನಗಳವರೆಗೆ ಇವರಲ್ಲೇ ಉಳಿದು ಇವರಿಂದ ಯೋಗರಹಸ್ಯವನ್ನು ಕಲಿತುಕೊಂಡರು. ನಂತರ ಬಾಬಾರವರು ಅವರಿಂದ ಬೀಳ್ಕೊಂಡು ದಕ್ಷಿಣದತ್ತ ಹೊರಡುವಾಗ ಗುರುಗಳಾದ ವಾರಿಸ್ ಅಲಿಶಾರವರು ಬಾಬಾರವರಿಗೆ ಕಾಸ ಹಾಗೂ ಸಟಕವನ್ನು ಕರುಣಿಸಿ ಅಲ್ಲಿಂದ ಕಳುಹಿಸಿಕೊಡುವರು. ಇತ್ತ ಅದೇ ಸಮಯಕ್ಕೆ ಚತುರ್ಥ ದತ್ತಾವತಾರಿಯಾದ ಮಾಣಿಕ್ ನಗರದ ಮಾಣಿಕ ಪ್ರಭುವಿಗೂ ದರ್ಶಿಸಿ ಅವರಿಂದ 2 ಉತ್ತತ್ತಿಯನ್ನು ಪ್ರಸಾದವಾಗಿ ತೆಗೆದುಕೊಂಡು ನಂತರ ಮತ್ತೆ ಉತ್ತರದತ್ತ ಸಂಚರಿಸುವರು. ಗುರು ಅನಂತ ಗುರು ಲೀಲಾ ಅನಂತ ಎನ್ನುವಂತೆ ಸಮರ್ಥ ಬಾಬಾರವರ ಲೀಲೆಗಳು ಅನಂತವಾಗಿವೆ. ಇರಲಿ, ಹೀಗೆ ಬಾಬಾ ಸಂಚರಿಸುತ್ತಾ ಗೋದಾವರಿಯ ನದಿ ತೀರಕ್ಕೆ ಬರುವರು. ಅಲ್ಲಿನ ಕೋಪರಗಾಂವ್ ಹತ್ತಿರದ ಅರಣ್ಯದಲ್ಲಿ ಕೆಲ ಕಾಲ ತಪಗೈದು ನಂತರ ಅಲ್ಲಿಯೇ ಅರಣ್ಯದಲ್ಲಿ ಸುತ್ತಾಡುವಾಗ ಅತ್ತ ಅದೇ ಅರಣ್ಯ ದಾರಿಯಲ್ಲಿ ಎದುರಿಗೆ ಧೂಪಖೇಡದ ಚಾಂದ್ ಪಾಟೀಲನು ಎದುರಾಗಲು ಅವನನ್ನು ಕಂಡ ಬಾಬಾರವರು, ಬಾ ಚಾಂದ್ ಪಾಟೀಲ, ಏಕೆ ಚಿಂತೆಯಲ್ಲಿರುವೆ ಎಂದು ಕೇಳಲು ಅವನು ಕ್ಷಣಕಾಲ ಆಶ್ಚರ್ಯಚಕಿತನಾಗಿ, ಏನೂ ಕೂಡ ಗೊತ್ತಿಲ್ಲದ ಇವನು ನನ್ನ ಹೆಸರು ತೆಗೆದುಕೊಂಡು ಕರೆದನಲ್ಲ, ಹಾಗಾದರೆ ಇವನೊಬ್ಬ ಮಹಾತ್ಮನೇ ಇರಬೇಕೆಂದು ಬಗೆದು ಅವನಲ್ಲಿಗೆ ಹೋಗಿ, ಸ್ವಾಮಿ ಬಾಬಾ, ನನ್ನ ಕುದುರೆ, ಆ ಕುದುರೆಯ ಹೆಸರು ಬಿಜಿಲಿ ಎಂದಿರುತ್ತದೆ. ಆ ಬಿಜಿಲಿ ಅಂದರೆ ನನ್ನ ಕುದುರೆ ಕಳೆದು ಹೋಗಿದೆ, ಮಹಾತ್ಮರಾದ ತಾವು ನನ್ನ ಕುದುರೆಯನ್ನು ಹುಡುಕಿಕೊಡಿರಿ ಎಂದು ಅಂಗಲಾಚಿ ಬೇಡಿಕೊಳ್ಳುವನು. ಆಗ ಸಾಯಿಬಾಬಾರವರು ಅವನನ್ನು ಕುರಿತು, ಹೇ ಚಾಂದ್ ಪಾಟೀಲ್, ನಿನ್ನ ಕುದುರೆ ಎಲ್ಲೂ ಹೋಗಿಲ್ಲ, ಅಕೋ ಆ ಗಿಡದಡಿಯಲ್ಲಿ ಮೇಯುತ್ತಿದೆ ನೋಡು, ಹೋಗಿ ನಿನ್ನ ಬಿಜಲಿಯನ್ನು ಅಂದರೆ ಕುದುರೆಯನ್ನು ಪ್ರೀತಿಯಿಂದ ನೇವರಿಸಿ ಕರೆದುಕೊಂಡು ಬಾ ಎನ್ನಲು ಅವನು ಹಾಗೆಯೇ ಮಾಡುವನು.
ಸ್ವಲ್ಪ ಹೊತ್ತಿನಲ್ಲಿ ಕುದುರೆ ಸಹಿತವಾಗಿ ಬಾಬಾನಲ್ಲಿಗೆ ಬರುವನು. ನಂತರ ಅವನಿಗೆ ನೀರಡಿಕೆಯಾಗಲು ಬಾಬಾರವರು ತನ್ನ ಚಿಮಟಿಯನ್ನು ನೆಲಕ್ಕೆ ಒತ್ತಿ ನೀರು ಚಿಮ್ಮಿಸಿದರು. ನಂತರ ಅವನು ನೀರು ಕುಡಿಯಲು ಈರ್ವರು ಹುಕ್ಕ ಸೇದಲು ಕೂರುವರು. ಆಗ ಅದಕ್ಕೆ ಬೆಂಕಿ ಬೇಕೆನ್ನಲು ಮತ್ತೆ ಬಾಬಾ ತನ್ನ ಚಿಮಟವನ್ನು ಕಲ್ಲಿಗೆ ಕುಕ್ಕಿ ಬೆಂಕಿ ಹೊತ್ತಿಸುವರು. ಇದನ್ನೆಲ್ಲ ಕಂಡ ಚಾಂದು ಪಾಟೀಲನಿಗೆ ಬಾಬಾರವರ ಮೇಲೆ ಗಾಢವಾದ ಭಕ್ತಿ ಮೂಡುವುದು. ಅಲ್ಲದೆ ಅವನು ಬಾಬಾರನ್ನು ತನ್ನ ಊರಿಗೆ ಕರೆದುಕೊಂಡು ಹೋಗಲು ನಿರ್ಧರಿಸಿ ತನ್ನ ಊರಿಗೆ ಬರಲು ಬಾಬಾರಲ್ಲಿ ಪರಿಪರಿಯಾಗಿ ಬೇಡಿಕೊಳ್ಳುವನು. ಆಗ ಬಾಬಾ ಚಾಂದ್ ಪಾಟೀಲನ ಭಕ್ತಿಗೆ ಮಣಿದು ಧೂಪಖೇಡಕ್ಕೆ ಹೋಗುವರು. ಅಲ್ಲಿ ಸ್ವಲ್ಪ ದಿನ ಕಳೆಯಲು ಚಾಂದ್ ಪಾಟೀಲನ ಹೆಂಡತಿಯ ತವರೂರಾದ ಶಿರಡಿಯಲ್ಲಿ ಅವಳ ತಮ್ಮನ ಮದುವೆ ನಿರ್ಧಾರವಾಗಿತ್ತು. ಹೀಗೆ ಅವರೆಲ್ಲರೂ ಶಿರಡಿಯಲ್ಲಿನ ಆ ಮದುವೆಗೆ ಬರುವಾಗ ಬಾಬಾರನ್ನು ಕರೆದುಕೊಂಡು ಬರುವರು. ಮದುವೆ ದಿಬ್ಬಣವು ಶಿರಡಿಯಲ್ಲಿರುವ ಖಂಡೋಬಾ ದೇವಸ್ಥಾನದ ಹತ್ತಿರದ ಹೊಲದಲ್ಲಿತ್ತು. ಆದ್ದರಿಂದ ಅಲ್ಲಿನ ಮಂದಿರದೊಳಗಿರುವ ಪೂಜಾರಿಯಾದ ಮಹಲ್ಸಾಪತಿಯು ಈ ಫಕೀರನನ್ನು ಕಂಡು ಯಾ ಸಾಯಿಬಾಬಾ ಆವೋ ಎಂದು ಕರೆಯುವನು. ಮುಂದೆ ಈ ಬಾಬಾನೇ ಶ್ರೀ ಸಾಯಿಬಾಬಾರಾಗಿ ಪ್ರಸಿದ್ಧಿಯನ್ನು ಹೊಂದುವರು. ಹೀಗೆ ಮಹಲ್ಸಾಪತಿಯಿಂದ ಸಾಯಿಯಾಗಿ ಸಾಯಿಬಾಬಾರಾಗಿ ನಾಮಕರಣಗೊಂಡ ಬಾಬಾರವರು ಕೆಲ ಕಾಲ ಮಂದಸ್ಮಿತರಾದರು. ಆಗ ಅವನನ್ನು ಕುರಿತು, ನೀನು ನನಗೆ ಸಾಯಿ ಎಂದು ಸಾಯಿಬಾಬಾ ಎಂದು ನಾಮಕರಣ ಮಾಡಿರುವೆ, ಅಲ್ಲದೆ ಭಗವಾನ್ ಎಂದಿರುವೆ, ನಿನ್ನನ್ನು ನಾನು ಭಗತ್ ಎನ್ನುವೆ ಮಹಲ್ಸಾ ಎನ್ನುತ್ತಾರೆ ಸಾಯಿಯವರು. ಮತ್ತೆ ಹೇ ಮಹಲ್ಸಾಪತಿಯು ಅದೇ ಮಹಲ್ಸಾಪತಿಯು ಬಾಬಾರವರನ್ನು ಕುರಿತು, ಹೇ ಸಾಯಿಬಾಬಾ, ಭಾರತ ದೇಶದಲ್ಲಿ 3 ದ್ವಾರಕೆಗಳಿವೆ. ಮೊದಲನೆಯ ದ್ವಾರಕೆಯು ಸಮುದ್ರದ ಗರ್ಭದಲ್ಲಿದ್ದರೆ, ಎರಡನೆಯದು ಪಂಢರಾಪುರದಲ್ಲಿದೆ, ನಂತರ ಮೂರನೆಯ ದ್ವಾರಕೆಯು ಶಿರಡಿಯಾಗಿದೆ. ಅದಕ್ಕಾಗಿ ಈ ಕ್ಷೇತ್ರದ ಪ್ರಸಿದ್ಧಿಗಾಗಿಯೇ ಸಾಯಿಬಾಬಾರ ಹೆಜ್ಜೆಯು ಶಿರಡಿಯೊಳಗೆ ಸಾಗಿವೆ ಎನ್ನುತ್ತಾನೆ ಮಹಲ್ಸ. ಇರಲಿ, ಇಲ್ಲಿ ಸಾಯಿ ಎಂಬ ದಿವ್ಯ ನಾಮಕರಣ ಹೇಗೆ ನಡೆಯಿತೆಂದು ಗಮನಿಸೋಣ. ಮಹಲ್ಸಾಪತಿ ಅಖಂಡ ಅಚಲ ನಿಶ್ಚಲ ನಿರ್ಮೋಹ ಭಕ್ತನು, ತನ್ನ ದಾರಿದ್ರ್ಯವನ್ನು ಲೆಕ್ಕಿಸದವನು, ದೈಹಿಕವಾದ ಯಾವ ಸುಖ ದುಃಖಗಳಿಗೂ ಚಲಿಸದವನು, ಖಂಡೋಬಾ ಭಕ್ತಿಯ ಬಿಟ್ಟು ಬೇರೆ ಏನನ್ನು ಬೇಡಿಕೊಳ್ಳದ ಮಹಾಭಕ್ತನು, ಸರ್ವವೂ ಈಶ್ವರನೇ ಎಂಬ ಅಪಾರ ಭಕ್ತಿ ತತ್ಪರನು. ಈ ನಿರ್ಮೋಹ ಭಕ್ತನ ಕಣ್ಣಿಗೆ ಮಹಾಪುರುಷನು ಅಂದರೆ ಸಾಯಿ, ಸಾಯಿ ಎಂದರೆ ಇಲ್ಲಿ ಮಾತೆ ಎಂಬ ಅರ್ಥದಲ್ಲಿ, ಸಾಯಿಬಾಬಾ ಎಂದರೆ ಸಾಯಿಬಾಬಾ ತಾಯಿಯಾಗಿಯೂ ತಂದೆಯಾಗಿಯೂ ಸಾಕ್ಷಾತ್ಕರಿಸಿದ್ದಾನೆ. ಅಪ್ರಯತ್ನದಿಂದ ಸಾಯಿ ಎಂದಿದ್ದಾನೆ, ನಂತರ ಬಾಬಾ ಎಂದಿದ್ದಾನೆ. ಎರಡು ಒಟ್ಟಿಗೆ ಸೇರಿ ಅಂದರೆ ತಾಯಿ ಪ್ಲಸ್ ತಂದೆ ಎರಡೂ ಒಟ್ಟಿಗೆ ಸೇರಿ ಸಾಯಿ ಬಾಬಾ ಆಗಿದೆ. ಕ್ಷಣದಲ್ಲಿ ಅಪ್ರಯತ್ನವಾಗಿ ಹೊರಹೊಮ್ಮಿದ ಈ ಎರಡು ಅಕ್ಷರಗಳು ಕೋಟ್ಯಾಂತರ ಸಾಯಿ ಭಕ್ತರಿಗೆ ತಾರಕ ಮಂತ್ರವಾಗಿ ಮಾರ್ಪಟ್ಟ ಮಹೋತ್ಕೃಷ್ಟ ಕ್ಷಣವದು. ತಾಯಿ ತಂದೆಯರ ದ್ವಯ ರೂಪಗಳನ್ನು ಒಂದೇ ಮೂರ್ತಿಯಲ್ಲಿ ದರ್ಶಿಸಿದ ಆ ಮಹಾಭಕ್ತನಿಂದ ಅರ್ಧನಾರೀಶ್ವರ ತತ್ವದಂತಹ ತತ್ವಕ್ಕೆ ಪ್ರತಿಧ್ವನಿಯಾಗಿ ಉಕ್ಕಿ ಬಂದ ದಿವ್ಯಾಕ್ಷರಗಳ ದ್ವಯವದು. ಈ ದೈವಕ್ಕೆ ಈ ನಾಮವು ಹುದುಗಿ ಲೀನವಾದ ಕ್ಷಣವದು. ದೈವವೂ ಕೂಡ ಈ ಹೆಸರಿನಿಂದ ತನ್ನನ್ನು ತಾನು ಪ್ರಕಟಗೊಂಡ ದಿವ್ಯ ಕ್ಷಣವದು. ಹಿಂದೆ ನಾರದ ಮಹರ್ಷಿಗಳು ರಾಮ ಎಂಬ ಎರಡು ದಿವ್ಯ ಅಕ್ಷರಗಳನ್ನು ಉಚ್ಚರಿಸಲಾರದ ಬೇಡನಿಗೆ ಸುಲಭವಾಗುವಂತೆ ಮರ ಎಂದು ತಿರುಗಿ ಹಾಕಿ ಉಚ್ಚರಿಸಿದರು. ಇದೇ ಮಂತ್ರವನ್ನು ಪುನರುಚ್ಚರಿಸೆಂದು ಹೇಳಿದಾಗ ಮರ ಮರ ಎನ್ನುತ್ತಾ ಜಪಿಸಿ ಜಪಿಸಿ ಮರ ಮರ ರಾಮ ಎನ್ನುವುದೇ ರಾಮನಾಮವಾಗಿ ಬೇಡನು ಪುನೀತನಾಗುತ್ತಾನೆ. ನಂತರ ಅವನೇ ಮುಂದೆ ಆದಿಕವಿ ವಾಲ್ಮೀಕಿಯಾಗಿ ಪರಿವರ್ತನೆಗೊಂಡು ಶ್ರೀರಾಮಾಯಣ ಕಾವ್ಯವನ್ನು ರಚಿಸಿದನು. ಆ ಕ್ಷಣವು ಎಷ್ಟು ಪವಿತ್ರವಾದುದೋ ಈ ಸಾಯಿನಾಮ ಪ್ರಕಟಗೊಂಡ ಕ್ಷಣವೂ ಕೂಡ ಅಷ್ಟೇ ಪವಿತ್ರವಾದುದು. ಅಲ್ಲಿ ಆ ಬೇಡನು ರಾಮನಾಮವನ್ನು ತಿರುಗಿಸಿ ಮನನ ಮಾಡಿದಂತೆ ನಾರದ ಮಹರ್ಷಿಯಂತಹ ಮಹಾತ್ಮನಾದ ಗುರುವು ಕೊಟ್ಟ ಗುರುಬೋಧನೆಯೇ ಆ ಅಕ್ಷರಗಳೇ ಸಾಯಿಬಾಬಾ ಎಂಬ ಬೀಜಾಕ್ಷರಗಳಾಗಿವೆ. ಇರಲಿ. ಅತ್ತ ಚಾಂದ್ ಪಾಟೀಲನ ಸೋದರಳಿಯನ ವಿವಾಹ ಶಿರಡಿಯಲ್ಲಿ ನಡೆಯುವಾಗ ಸಾಯಿಬಾಬಾ ಅಲ್ಲಿಗೆ ತೆರಳಿ ವಧುವರರನ್ನು ಆಶೀರ್ವದಿಸಿದ್ದಾರೆ. ಆದರೆ ಮದುವೆಯ ಭೋಜನಕ್ಕೆ ನಿಲ್ಲಲಿಲ್ಲ. ಬದಲಾಗಿ ಶಿರಡಿಯಲ್ಲಿ ಭಿಕ್ಷೆಗೆ ಹೊರಟಿದ್ದಾರೆ. ಮೊದಲ ಬಾರಿಗೆ ಭಿಕ್ಷೆ ಸ್ವೀಕರಿಸಲು ಮಹಾತ್ಮರು ಹೊರಟಿದ್ದಾರೆ. ಶಿರಡಿಯ ಪ್ರಜೆಗಳ ಕರ್ಮಕ್ಕೆ ಅನುಗುಣವಾಗಿ ಪಾಪಗಳನ್ನು, ಶಾಪಗಳನ್ನು, ಪೂರ್ವಜನ್ಮ ಕರ್ಮ ಬಂಧಗಳನ್ನು ತನ್ನ ಜೋಳಿಗೆಯಲ್ಲಿ ತುಂಬಿಕೊಂಡು ಪ್ರತಿಫಲವಾಗಿ ಅವರಿಗೆ ತನ್ನ ಆಶೀರ್ವಾದವನ್ನು, ಪುಣ್ಯವನ್ನು ದಾನ ಮಾಡಿದ್ದಾರೆ. ಬಾಬಾ ಶಿರಡಿಯಲ್ಲಿ ತಮ್ಮ ಮೊದಲ ಭಿಕ್ಷೆ ಪ್ರಾರಂಭಿಸಿದ್ದಾರೆ. ತಮ್ಮ ಕರ್ಮ ಕಾರ್ಯಕ್ಕೆ ಕಾರಣವಾದ ಭೂಮಿ ಈ ಶಿರಡಿಯಾಗಿದೆ ಎಂಬುದನ್ನು ಎಷ್ಟು ಮಂದಿಗೆ ಗೊತ್ತು? ಎಷ್ಟು ಮಂದಿ ಅರ್ಥ ಮಾಡಿಕೊಳ್ಳಲು ಸಾಮರ್ಥ್ಯ ಹೊಂದಿದ್ದಾರೆ? ಒಬ್ಬ ಭಿಕ್ಷುಕನು ಅಥವಾ ಸಾಧುವು ನಮ್ಮ ಮನೆ ಬಾಗಿಲಿಗೆ ಬಂದು ಭಿಕ್ಷೆ ಬೇಡುತ್ತಿದ್ದಾನೆಂದರೆ ಭಿಕ್ಷೆ ನೀಡುವ ಭಾಗ್ಯ ನಮ್ಮದೆಂದು ಜನ ಭಾವಿಸಬೇಕು. ನಮಗೆ ಭಗವಂತನು ಪ್ರತಿಪಾದಿಸುವ ಸಿರಿತನ ಬಡತನದಲ್ಲೂ ಇರುವಷ್ಟರಲ್ಲಿ ಒಂದು ತುತ್ತು ಅನ್ನ, ಒಂದು ಮುದ್ದೆಯನ್ನು ಭಿಕ್ಷೆಯಾಗಿ ಸಮರ್ಪಣೆ ಮಾಡುವುದು, ದೇವರ ಸ್ವರೂಪದಲ್ಲಿ ಬಂದ ಅತಿಥಿ ಅಭ್ಯಾಗತನಿಗೆ ನೀಡುವುದು ಒಂದು ಮಹಾಯಜ್ಞ. ಇದೊಂದನ್ನು ಅರ್ಥ ಮಾಡಿಕೊಂಡರೆ ಸಾಕು, ಬಂದ ಭಿಕ್ಷುಕನನ್ನು ಏನೂ ನೀಡದೆ ಕಳುಹಿಸುವುದಿಲ್ಲ. ಬಾಬಾರವರು ಪ್ರಪ್ರಥಮವಾಗಿ ಬೈಜಾಬಾಯಿ ನೀಡಿರುವ ಭಿಕ್ಷೆಯನ್ನು ಸ್ವೀಕರಿಸಿದ್ದಾರೆ. ಬೈಜಾಬಾಯಿ ಮಹಾತ್ಮನನ್ನು ನೋಡಿದ ಕೂಡಲೇ ಆತನ ದಿವ್ಯ ಶಕ್ತಿಯನ್ನು ಕಂಡುಕೊಂಡಿದ್ದಾಳೆ. ಆತನ ದಿವ್ಯ ತೇಜಸ್ಸು ಆಕೆಯ ಹೃದಯವೆಲ್ಲ ವ್ಯಾಪಿಸಿ ಆಕೆಯಲ್ಲಿ ಶಾಂತಿ ತರಂಗಗಳನ್ನು ಉಂಟು ಮಾಡಿದೆ. ಎಷ್ಟೋ ಜನ್ಮಗಳ ಬಂಧುತ್ವವು ಏರ್ಪಟ್ಟಿದ್ದಂತಿದೆ. ತಮ್ಮ, ತೆಗೆದುಕೋ ಈ ರೊಟ್ಟಿ ಪಲ್ಯ ಎಂದು ಪ್ರೀತಿಯಿಂದ ಜೋಳಿಗೆಯಲ್ಲೇ ಹಾಕಿ ಬಾಬಾರ ಮುಖವನ್ನೊಮ್ಮೆ ಆಶ್ಚರ್ಯದಿಂದ ನೋಡಿದ್ದಾಳೆ. ತಕ್ಷಣವೇ ಅಕ್ಕ ಎಂದು ಅಕ್ಕರೆ ಆದರದಿಂದ ಕರೆದಿದ್ದಾರೆ ಸಾಯಿಬಾಬಾ. ಬೈಜಾಬಾಯಿಯ 3 ವರ್ಷದ ಮಗ ತಾತ್ಯಾನ ತಲೆಯ ಮೇಲೆ ಕೈಯಿಟ್ಟು ವಾತ್ಸಲ್ಯದಿಂದ ತಡವಿ, ತಾತ್ಯ, ನೀನು ನನ್ನ ಸೋದರಳಿಯ ಎಂದಿದ್ದಾರೆ. ಅಕ್ಕ, ನಾನು ತಮ್ಮನ ರೂಪದಲ್ಲಿ ನಿನಗೆ ಬಂಧುವೋ ಆಗಿದ್ದೇನೆ. ಬೈಜಾಬಾಯಿ ಪತಿಯೂ ಸಹ ಸಾಯಿಬಾಬಾರಲ್ಲಿ ಅಮಿತವಾದ ಭಕ್ತಿ ಗೌರವಗಳನ್ನು ತೋರಿಸಿದ್ದಾರೆ. ಶಿರಡಿಯಲ್ಲಿ ಸ್ಥಿರವಾಗಿ ನಿಲ್ಲುವ ಕಾಲವು ಇದೀಗ ಬಂದು ಬಿಟ್ಟಿದೆ. ಚಾಂದ್ ಪಾಟೀಲ್ ತನ್ನ ಊರಿಗೆ ಕರೆದಾಗಲೂ ಇದು ನನ್ನ ಗುರುಸ್ಥಾನವು, ನಾನು ಇಲ್ಲಿಯೇ ಇರುತ್ತೇನೆ ಎಂದಿದ್ದಾರೆ ಬಾಬಾ. ಚಾಂದ್ ಪಾಟೀಲ್ ಮಹಾತ್ಮರನ್ನು ಹೆಚ್ಚಾಗಿ ಪ್ರಶ್ನಿಸಬಾರದೆಂದು ಹೊರಟು ಹೋದನು.
ನಂತರ ಬಾಬಾ ಶಿರಡಿಯಲ್ಲಿರುವ ಅದೇ ಗುರುಸ್ಥಾನವಾದ ಬೇವಿನ ಮರದಡಿ ಕುಳಿತರು. ಆಗ ಶಿರಡಿ ಸುತ್ತಲೂ ಆವರಿಸಿರುವ ಅಡವಿಗೆ ಹೋಗಿ ಬರುತ್ತಿದ್ದರು. ಬಾಬಾ ಎಲ್ಲಿಯೇ ಇದ್ದರು ಬಾಯಿಜಾಬಾಯಿಯು ಮಾತ್ರ ಬಾಬಾರನ್ನು ಹುಡುಕಿಕೊಂಡು ಹೋಗಿ ದಿನಾಲು ಭೋಜನ ಅರ್ಪಿಸಿ ಬರುತ್ತಿದ್ದಳು. ಅತ್ತ ಮಹಲ್ಸಾಪತಿಯು ಕೂಡ ದಿನಾಲು ಬಾಬಾರವರನ್ನು ಭೇಟಿಯಾಗಿ ನಮಸ್ಕರಿಸಿ ಬರುತ್ತಿದ್ದನು. ಹೀಗಿರಲು ಒಂದು ದಿನ ಮಹಲ್ಸಾಪತಿಯು ಬಾಬಾರನ್ನು ಅದೇ ಹಾಳು ಬಿದ್ದ ಮಸೀದಿ ಹತ್ತಿರ ಕರೆದುಕೊಂಡು ಬರುವನು. ಆ ದಿನ ಮಳೆ ಜೋರಾಗಿ ಬೀಳಲು ಬಾಬಾ ಹಾಗೆಯೇ ಮಸೀದಿಯಲ್ಲಿ ನಿಲ್ಲುವರು. ಅವರಿಗೆ ತನ್ನ ಗುರುವಿನಿಂದ ಅಲ್ಲೇ ಇರಲು ಆದೇಶವಾಗುತ್ತದೆ. ಆಗ ಅವರು ಜೋಳಿಗೆಯಲ್ಲಿರುವ ಗುರು ಕೊಟ್ಟ ಇಟ್ಟಿಗೆಯನ್ನು ಹೊರಗೆ ತೆಗೆದು ನೋಡುತ್ತಾರೆ. ಅದು ಗುರು ಸಮಾನವಾಗಿದ್ದರಿಂದ ತನ್ನ ಪ್ರಾಣಕ್ಕೆ ಸಮಾನವಾಗಿತ್ತು. ನಂತರ ಬಾಬಾ ಇದೇ ನನ್ನ ಆಶ್ರಮವೆಂದು ಅಲ್ಲೇ ಸ್ಥಿರವಾಗಿ ನಿಲ್ಲುತ್ತಾರೆ. ಮಸೀದಿಯ ಮೆಟ್ಟಿಲುಗಳು ಕಳೆ ಕಸಗಳಿಂದ ತುಂಬಿ ಹೋಗಿದೆ. ಹೀಗೆ ಕಸದಿಂದ ಕೂಡಿದ ಆ ಹಾಳು ಬಿದ್ದ ಮಸೀದಿಯನ್ನು ತಾವೇ ಶುಚಿಗೊಳಿಸುತ್ತಾರೆ. ಪಂಚಭೂತಾತ್ಮವೆನಿಸುವ ಪಂಚ ಸೋಪಾನಗಳ ಸಂಕೇತವಾಗಿ 5 ಮೆಟ್ಟಿಲುಗಳನ್ನು ಹತ್ತುತ್ತಾರೆ. ಸುತ್ತಲೂ ಇದ್ದ ಕಟ್ಟಿಗೆಗಳನ್ನು ಒಟ್ಟುಗೂಡಿಸಿ ಮಹಲ್ಸಾಪತಿ ಸೌದೆಯನ್ನು ತಂದಿಟ್ಟಿದ್ದಾನೆ. ಆಗ್ನೇಯ ಮೂಲೆಯಲ್ಲಿ ಸಾಯಿ ಧೂನಿ ಬೆಳಗಿಸಿದ್ದಾರೆ. ಶಿರಡಿಯಲ್ಲಿ ಜಾಜ್ವಲ್ಯಮಾನವಾಗಿ ಈ ನಿತ್ಯಾಗ್ನಿ ಹೊತ್ರವು ಬೆಳಗಿದೆ. ಶಿರಡಿ ವಾಸಿಗಳ ಅಜ್ಞಾನ, ಅಂಧಕಾರ, ದಾರಿದ್ರ್ಯಗಳನ್ನು ನಾಶ ಮಾಡುವುದಷ್ಟೇ ಅಲ್ಲದೆ ಇಡೀ ಲೋಕವನ್ನು ಪ್ರಕಾಶಮಾನವಾಗಿ ಪ್ರಜ್ವಲಿಸುವ ಧುನಿಯದು. ಕಟ್ಟಿಗೆಗಳನ್ನು ಧುನಿಯೊಳಗೆ ತಳ್ಳುತ್ತಾ ಮಹಲ್ಸಾಪತಿಯನ್ನು ಕುರಿತು, ಇದು ದ್ವಾರಕಾಮಾಯಿ, ಪ್ರಪಂಚದ ಮೂರನೆಯ ದ್ವಾರಕೆ ಇದು, ಚತುರ್ವಿಧ ಪುರುಷಾರ್ಥಗಳಿಗೆ ದ್ವಾರವೇ ಈ ಮಸೀದಿ ಎನ್ನುತ್ತಾ ಬಾಬಾ ದೀಪದೆಡೆ ತಮ್ಮ ಅಲೌಕಿಕ ದೃಷ್ಟಿಯನ್ನು ಬೀರಿದ್ದಾರೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.